ಓಂ ನಮಃ ಶಿವಾಯ್. ಎಲ್ಲ ನನ್ನ ಆತ್ಮೀಯ ಸೋದರ ಮತ್ತು ಸೋದರರಿಗೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಶರಣ ಶರಣರಿಗೆ, ಬಂಧು ಮಿತ್ರರಿಗೆ ಎಲ್ಲರಿಗೂ ಸಹ ಓಂ ಮಂಡಳಿ ಶಿವಶಕ್ತಿ ಅವತಾರ ಸೇವಾ ಸಂಸ್ಥಾನಕ್ಕೆ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ಯಾರೆಲ್ಲ ಇಲ್ಲಿವರೆಗೆ ನಮ್ಮ ಈ ಒಂದು Vande mataram Bharat ಮಾತಾ ಶಿವಶಕ್ತಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನೀವೆಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಇದೆ, ಅದು ಒತ್ತಿ ಆಲ್ ಅಂತ ಕೊಡ್ರಿ. ಯಾವಾಗೆಲ್ಲ ನಾವು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇವೆ ಆವಾಗ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಇನ್ನು ಜೊತೆಗೆ ಯಾರೆಲ್ಲ ಈ ವಿಡಿಯೋಗಳನ್ನು ನೋಡ್ತಾ ಇದ್ದೀರಿ, ದಯವಿಟ್ಟು ನೀವೆಲ್ಲರಿಗೂ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿರಿ. ಅದನ್ನು ಬೇರೆದವ್ರಿಗೂ ಸಹ ಇದನ್ನು ಶೇರ್ ಮಾಡೋದ್ರ ಮುಖಾಂತರ, ಕಮೆಂಟ್ ಮಾಡೋದ್ರ ಮುಖಾಂತರ ಈ ಒಂದು ಚಾನಲ್ಗೆ ಸಂಪೂರ್ಣವಾಗಿ ಎಲ್ಲ ರೀತಿಯ ಬೆಂಬಲವನ್ನು ನೀಡಬೇಕಂತೇಳಿ ತಮ್ಮಲ್ಲಿ ಒಂದು ಸವಿನಯ ಪ್ರಾರ್ಥನೆ. ಆದ್ಮೇಲೆ ನಿನ್ನೆ ಒಂದು ಸಂಚಿಕೆಯಲ್ಲಿ ನಾವು ತಿಳ್ಕೊಂಡಿದ್ವಿ, ನಮ್ಮ ಮನಸ್ಸಿಗೆ ಶ್ರೇಷ್ಠ ಮನಸ್ಸೆಂಬ ಒಂದು ಹೊಲದಲ್ಲಿ ಬಹಳ ಫಲವತ್ತಾಗಿರ್ತಕ್ಕಂತಹ ಬೀಜಗಳನ್ನು ನಾವು ಬಿತ್ತಬೇಕು. ಆವಾಗ ಮಾತ್ರ ನಾವು ಸಫಲತೆಯೂ ಕೂಡ ಅಷ್ಟೇ ಪವರ್ಫುಲ್ ಒಂದು ಸಫಲತೆಯನ್ನು ಪಡ್ಕೊಳ್ತೇವೆ. ಅಂದರೆ ಬೀಜಗಳನ್ನು ಯಾವ ರೀತಿ ಬಿತ್ತಿರ್ತೇವೆ ಅದಕ್ಕೆ ತಕ್ಕಂಥ ಫಲವನ್ನು ಪಡಿತೇವೆ ಅಂತಕ್ಕಂಥ ಒಂದು ವಿಷಯವನ್ನು, ಸತ್ಯ ವಿಚಾರವನ್ನು ನಾವು ನಿನ್ನೆ ಸಂಚಿಕೆಯಲ್ಲಿ ತಿಳ್ಕೊಂಡಿದ್ವಿ. ಹಾಗಾದರೆ ಈ ಆತ್ಮನಿಗೆ ಬೇರೆ ಎಲ್ಲಾದರೂ ಸಂಸ್ಕಾರವನ್ನು ತುಂಬ್ಕೋಬೇಕೋ, ಆಲ್ರೆಡಿ ಆತ್ಮದಲ್ಲಿ ಸಂಸ್ಕಾರ ಇದೆಯೋ ಅಂತ ಪ್ರಶ್ನೆ. ಭಾಳಷ್ಟು ಜನ ಪ್ರಶ್ನೆ ಕೇಳಿದ್ರು ಮಾತಿಗೆ ಏನಿದೆ ನೋಡಿ. ಈ ಲೌಕಿಕದ ಫಿಲಮ್ ಆಗಲಿ, ನಾಟಕ ಆಗಲಿ, ಇತ್ಯಾದಿ ಏನೇ ಇರಲಿ, ಧಾರಾವಾಹಿ ಆಗಲಿ, ಅವುಗಳನ್ನು ನಾವು ಒಂದು ಸಲ ಅದು ಆದಮೇಲೆ ನಾವು ಅದನ್ನು ಬೇರೆ ಡೈರೆಕ್ಟ್ರನ್ನ, ಆ್ಯಕ್ಟ್ರನ್ನ ಚೇಂಜ್ ಮಾಡ್ಬೋದು, ಅಥವಾ ಕೆಲವೊಂದನ್ನು ನಾವು ಸೇರಿಸ್ಬೋದು, ಬೇಡದನ್ನು ಡಿಲೀಟ್ ಮಾಡ್ಬೋದು. ಆದರೆ ಈ 5000 ವರ್ಷದ ನಾಟಕದ ಏನು ಡ್ರಾಮಾ ನಡೆದಿದೆ, ಸರ್ಕಲ್ ನಡೆದಿದೆ, ಚಕ್ರ ನಡೆದಿದೆ, ಅದ್ರ ಬಗ್ಗೆ ನಾವು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳಿದ್ದೀನಿ. ಇದು 5000 ವರ್ಷದ ನಾಟಕದ ಚಕ್ರ. ಯಾವ ರೀತಿ 60 ನಿಮಿಷ ಆದಮೇಲೆ ಒಂದು ಗಂಟೆ ಆಗ್ತದೆ, ಅದಕ್ಕೆ ಗಂಟೆಗಳ ಚಕ್ರ, ನಿಮಿಷಗಳ ಚಕ್ರ ಅಂತ ಹೇಳ್ತೇವೆ. 24 ಗಂಟೆ ಆಯ್ತಪ್ಪ ಅಂದರೆ ಅದಕ್ಕೆ ಒಂದು ದಿನ ಅಂತ ಹೇಳ್ತೇವೆ, ಅದಕ್ಕೆ ದಿನಗಳ ಚಕ್ರ ಅಂತೇವೆ. 7 ದಿನಗಳ ಕಳೆದ್ರೆ ಅದಕ್ಕೆ ವಾರಗಳ ಚಕ್ರ ಅಂತೇವೆ. 30 ದಿನಗಳ ಕಳೆದ್ರೆ ಅದಕ್ಕೆ ತಿಂಗಳುಗಳ ಚಕ್ರ ಅಂತ ಹೇಳ್ತೇವೆ. 365 ದಿನಗಳ ಕಳೆದ್ರೆ ಅದಕ್ಕೆ ವರ್ಷಗಳ ಚಕ್ರ ಅಂತ ಹೇಳ್ತೇವೆ. ಅದೇ ರೀತಿ ಇದಕ್ಕೆ ಯುಗಗಳ ಚಕ್ರ ಅಂತ ಹೇಳ್ತಾರೆ. ಈ ಯುಗಗಳ ಚಕ್ರದಲ್ಲಿ ಆತ್ಮ ಏನು 4 ಯುಗಗಳಲ್ಲಿ ಪಾತ್ರ ಮಾಡ್ತಾ ಬರ್ತದೆ. ಆಲ್ರೆಡಿ ಆತ್ಮದಲ್ಲಿ ಆ ಸಂಸ್ಕಾರ ಫೀಡ್ ಆಗಿದೆ.
ಆ ಫೀಡ್ ಆಗಲಿಕ್ಕೆ ಕಾರಣ ಏನು ಅಂದರೆ, ವರ್ತಮಾನ ಸಮಯದಲ್ಲಿ ನಾವು ಎಂತೆಂಥ ಕರ್ಮಗಳನ್ನು ಮಾಡ್ತೇವೋ ಆ ಕರ್ಮಕ್ಕೆ ತಕ್ಕಂತಹ ಸಂಸ್ಕಾರ ನಮ್ಮ ಆತ್ಮದಲ್ಲಿರ್ತದೆ. ಆ ಕರ್ಮ ಮಾಡಬೇಕಾದ್ರೂ ನಮ್ಮ ಮನಸ್ಸಿನಲ್ಲಿ ಸಂಸ್ಕಾರದಲ್ಲೇ ಇರ್ತದಲ್ಲ, ಆ ಸಂಸ್ಕಾರಕ್ಕೆ ತಕ್ಕಂಗೆ ನಮ್ಮದು ಕರ್ಮ ನಡೀತದೆ. ನೋಡಿ, ಯಾರಾದರೂ ಬಹಳ ಅಶ್ಲೀಲವಾಗಿ ಅಸಭ್ಯವಾಗಿ ಯಾರಾದರೂ ಮಾತಾಡಿದರೆ ಏನು ಮಾಡೋದು ಬಿಡ್ರಿ, ಅವ್ರ ಸಂಸ್ಕಾರನ ಆ ರೀತಿ ಇದೆ ಅಂತ ಹೇಳ್ತಾರೆ. ನೋಡಿ, ಅವ್ರ ಮನಸ್ಸೇ ಆಗಿ ಆ ರೀತಿ ಇದೆ, ಅವ್ರ ಬುದ್ಧಿನೇ ಆ ರೀತಿ ಇದೆ ಅಂತ ಯಾರೂ ಹೇಳಲ್ಲ. ಅದಕ್ಕೆ ಏನು ಹೇಳ್ತಾರೆ, ಏನು ಮಾಡೋಕ್ಕಾಗಲ್ಲ, ಅವ್ರ ಸಂಸ್ಕಾರನೇ ಆ ರೀತಿ ಇದೆ, ಅವ್ರ ಸಂಸ್ಕಾರಕ್ಕೆ ನನಗೆ ಹೊಂದಾಣಿಕೆ ಆಗಲ್ಲ, ಅವ್ರದ್ದು ಭಾಳ ವರ್ಸ್ಟ್ ಸಂಸ್ಕಾರ, ಆ ಸಂಸ್ಕಾರ ಯಾರಿಗೂ ಬೇಡ, ಎಂಥ ಶತ್ರುಗೂ ಬೇಡ ಅಂತಕ್ಕಂಥ ಒಂದು ಸಹಜ ಸ್ವಾಭಾವಿಕ ಮಾತುಗಳನ್ನು ನಾವು ಪರಸ್ಪರ ಆಡ್ತಾ ಇರ್ತೇವೆ. ಹಾಗಾದರೆ ಅಂಥ ಸಂಸ್ಕಾರವನ್ನು ನಾವು ತುಂಬಿಕೊಳ್ಳೋದು ಯಾವಾಗ ಅಂದರೆ ವರ್ತಮಾನ ಸಮಯ. ನೋಡಿ, ಈ ಸಮಯದಲ್ಲಿ ಪರಮಾತ್ಮ ಎಲ್ಲ ಹಳೆಯದನ್ನು ಡಿಲೀಟ್ ಮಾಡಿ ಹೊಸದನ್ನು ತುಂಬಿಕೊಳ್ಳಿ, ಅರ್ಥಾತ್ ದೇವತಾ ಸಂಸ್ಕಾರವನ್ನು ನಮ್ಮಲ್ಲಿ ತುಂಬಿಕೊಳ್ಳಿ ಅಂತ ಪರಮಾತ್ಮ ಶಿಕ್ಷಣವನ್ನು ಕೊಟ್ಟಿದ್ರೂ ಸಹ ಕೆಲವೊಂದು ಆತ್ಮಗಳು ಏನು ಮಾಡ್ತಾರೆ ಅಂದರೆ ಅದನ್ನು ಧಿಕ್ಕರಿಸಿ ತಮಗೆ ಅನುಕೂಲ ಆಗುವ ರೀತಿ ಸಂಸ್ಕಾರಗಳನ್ನು ತುಂಬಿಕೊಳ್ತಾರೆ. ಉದಾಹರಣೆಗೆ ಪರಮಾತ್ಮನ ಶಿಕ್ಷಣದಲ್ಲಿ ನೋಡಿ, ದೇವತೆಗಳು ಅಂದರೆ ಸತ್ಯವಂತರು, ಅವರು ಸದಾಕಾಲ ಸತ್ಯವಂತರಾಗಿರ್ತಾರೆ, ಸುಳ್ಳು ಹೇಳಲ್ಲ. ಆದರೆ ಸುಳ್ಳು ಹೇಳಬಾರ್ದು ಅಂತ ಗೊತ್ತಿದ್ರೂ ಕೂಡ ಮತ್ತು ಯಾಕೆ ಸುಳ್ಳು ಹೇಳ್ತಾರೆ? ಇದು ತಪ್ಪಲ್ವ? ಮತ್ತು ಕಳ್ಳತನ ಮಾಡಬಾರ್ದು, ಸುಳ್ಳು ಹೇಳಬಾರ್ದು, ವಂಚನೆ ಮಾಡಬಾರ್ದು, ಮೋಸ ಮಾಡಬಾರ್ದು ಅಂತ ಗೊತ್ತಿದ್ದು ನಾವು ದೇವತೆಗಳಾಗ್ತೇವೆ, ದೇವತಾ ಶಿಕ್ಷಣವನ್ನು ಪಡಿತೇವೆ. ಬೇಡ, ದೇವತೆಗಳಾಗೋದು ಬೇರೆ ವಿಚಾರ ಬಿಡಿ. ಈಗ ನಾವು ಸ್ಕೂಲು ಕಾಲೇಜಿ ಶಿಕ್ಷಣ ಓದಬೇಕಾದ್ರೂ ಕೂಡ ನಾವು ಪ್ರೈಮರಿ ಸ್ಕೂಲಿಗೆ ಸೇರಿದ ಅದಕ್ಕಂತೂ ಫಸ್ಟ್ ನಾವು 1ನೇ ಕ್ಲಾಸ್ 2ನೇ ಕ್ಲಾಸ್ ಸೇರಿದ ತಕ್ಷಣ ನಮಗೆ ಶಿಕ್ಷಕರು ಪಾಠ ಮಾಡ್ತಾರೆ, ಸುಳ್ಳು ಹೇಳಬಾರ್ದು, ಮೋಸ ಮಾಡಬಾರ್ದು, ಅನ್ಯಾಯ ಮಾಡಬಾರ್ದು, ಕಳ್ಳತನ ಮಾಡಬಾರ್ದು, ಇನ್ನೊಬ್ಬರಿಗೆ ದುಃಖ ಕೊಡಬಾರ್ದು, ಗುರು ಹಿರಿಯರಿಗೆ ಗೌರವ ಕೊಡಬೇಕು, ಕಷ್ಟದಲ್ಲಿರೋರಿಗೆ ಸಹಾಯ ಮಾಡಬೇಕು. ಇವೆಲ್ಲವೂ ನಮ್ಮ ಶಾಲಾ ಶಿಕ್ಷಣದಲ್ಲಿ ಗುರುಗಳೇ ನಮಗೆ ಕಲಿಸಿರ್ತಾರೆ. ಹಾಗಾದರೆ ನಮಗೆ ಶಾಲಾ ಗುರುಗಳು, ಶಾಲೆಯಲ್ಲಿ ನಮಗೆ ಗುರುಗಳು ಕಲಿಸಿರ್ತಕ್ಕಂಥ ಪಾಠನೇ ನಮಗಿರ್ಬೇಕಾದ್ರೆ, ಇನ್ನು ಪರಮಾತ್ಮ ನಮ್ಮನ್ನು ದೇವತೆಗಳನ್ನಾಗಿ ಮಾಡ್ತಾ ಇದ್ದಾನೆ ಅಂದಮೇಲೆ ನಮ್ಮಲ್ಲಿ ಎಷ್ಟೊಂದು ದೈವಿ ಸಂಸ್ಕಾರಗಳಿರಬೇಕು. ಆದರೆ ನಾವೇನು ಮಾಡ್ತಾಯಿದ್ದೀವಿ? ಆ ದೇವತಾ ಸಂಸ್ಕಾರವನ್ನು ಬಿಡ್ತೀವಿ, ಅಸುರಿ ಸಂಸ್ಕಾರವನ್ನು ನಾವು ಧಾರಣೆ ಮಾಡ್ಕೊಳ್ತೀವಿ. ಅದಕ್ಕೆ ಕಾರಣ ಶಿಕ್ಷಣ ಅಲ್ರಿ. ನಮ್ಮಲ್ಲಿ ಏನು ಕುಟ್ಟಿ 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 ಮಾಡ್ಕೊಂಡು ಬಂದಿರ್ತಾವಲ್ಲ ಆ ಸಂಸ್ಕಾರ ಅವಷ್ಟು ಸುಲಭವಾಗಿ ಹೋಗಲ್ಲ. ಎಷ್ಟೋ ಸಲ ಏನಾಗ್ಬಿಡ್ತತೆ ಅಂತಂದರೆ ನಾವು ಕರ್ಮಗಳನ್ನು ಮಾಡಿಬಿಡ್ತೀವಿ. ನಮ್ಮದು ನೋಡಿ ಮನಸ್ಸು ಬುದ್ಧಿ ಎರಡು ಒಟ್ಟಾಗಿರ್ತದೆ. ಮನಸ್ಸಿನಲ್ಲಿ ಸಂಕಲ್ಪ ಬಂದ ತಕ್ಷಣ ಬುದ್ಧಿ ಹೇಳ್ತದೆ, ಅದನ್ನು ಮಾಡಬೇಡ, ನೀನು ಅದರ ಅತಿ ಮಾತಾಡಬೇಡ, ಇದು ತಪ್ಪು, ಇದು ನಿನ್ನ ಫ್ಯಾಮಿಲಿ ಮರ್ಯಾದೆಯನ್ನು ಕಳೀತದೆ, ನಿನ್ನ ಸಮಾಜದಲ್ಲಿ ನಿನ್ನ ಗೌರವ ಘನತೆಗೆ ಧಕ್ಕೆ ಬರ್ತದೆ ಅಂತ ಬುದ್ಧಿ ಹೇಳಿದರೂ ಕೂಡ ಕೆಲವೊಂದು ಬಾರಿ ಏನಾಗ್ಬಿಡ್ತದೆ ಅಂದರೆ ಮನಸ್ಸಿನಲ್ಲಿ ಸಂಕಲ್ಪಗಳ ವಿಪರೀತ ಆದಾಗ ಆ ವ್ಯಕ್ತಿ ಆ ಕರ್ಮಗಳನ್ನು ಮಾಡಿಬಿಡ್ತಾನೆ. ಆ ಕರ್ಮ ಮಾಡಿದಾಗ ಆ ಕರ್ಮಕ್ಕೆ ಶಿಕ್ಷೆ ಅನುಭವಿಸ್ಲೇಬೇಕು. ಉದಾಹರಣೆಗೆ ನೋಡಿ, ಯಾವುದೋ ಒಬ್ಬ ವ್ಯಕ್ತಿ ಇರ್ತಾನೆ, ಮಾರ್ಕೆಟ್ಲಲ್ಲಿ ಒಂದು ಅಂಗಡಿಗೆ ಹೋಗಿರ್ತಾನೆ, ಮೊಬೈಲ್ ಅಂಗಡಿಗೂ ಬ್ಯಾಂಕಿಗೆ ಹೋಗಿರ್ತಾನೆ. ಗೊತ್ತವನಿಗೆ CC camera ಇದಾವು ಇಲ್ಲೆಲ್ಲ ಅಂತ. ಆದರೂ ಆ ವ್ಯಕ್ತಿ ಏನು ಮಾಡಿಬಿಡ್ತಾನೆ ಅಂದರೆ, ಕಳ್ತನ ಮಾಡೋಣ ಅಂತ ಅವನ ಮನಸ್ಸಿನಲ್ಲಿ ಸಂಕಲ್ಪ ಬರ್ತದೆ, ಕಳ್ತನ ಮಾಡೋಣ ಅಂತ. ಆದರೆ ಅವಾಗ ತಕ್ಷಣ ಬುದ್ಧಿ ಹೇಳ್ತದೆ, ಬೇಡ, ಕಳ್ತನ ಮಾಡಬೇಡ, ಇದು ತಪ್ಪು, ಇದು ಬ್ಯಾಂಕು, ಇಲ್ಲಿ CCTV ಇದೆ, ನಿನಗೆ ತೊಂದರೆ ಆಗ್ತದೆ, ನಾಳೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ, ಅವ್ರು ಬಂದು ನಿನಗೆ ಪೆಟ್ಟು ಕೊಡ್ತಾರೆ, ಇದರಿಂದ ನಿನ್ನ ಸಮಾಜದಲ್ಲಿ ನೀನು ಗೌರವ ಘನತೆಗೆ ಧಕ್ಕೆ ಬರ್ತದೆ ಅಂತ ಬುದ್ಧಿ ಹೇಳಿದರು ಕೂಡ ಮನಸ್ಸು ಏನು ಮಾಡಿಬಿಡ್ತದೆ ಅಂದರೆ, ಅಯ್ಯೋ ನೋಡೋಣ ತಗೋ, ಮೊನ್ನೆ ಯಾರೊಬ್ಬರು ಇದೇ ರೀತಿ ಮಾಡಿದರು, ಎಸ್ಕೇಪ್ ಆಗಿದ್ದಾರೆ, ನಾನು ಆ ಥರ ಎಸ್ಕೇಪ್ ಮಾಡಿದ್ರೆ ಆಯ್ತು ಅಂತ ಮನಸ್ಸಿನಲ್ಲಿ ಮತ್ತೆ ವಿಚಾರ ಬಂದಾಗ ಬುದ್ಧಿ ಹೇಳ್ತದೆ, ನಿನ್ನ ಇಷ್ಟಪ್ಪ, ನೀನು ಏನಾರ ಮಾಡ್ಕೊಂಡು ಹೋಗು, ನನಗೆ ಯಾಕೆ ಅಂತ ಬುದ್ಧಿ ಸೈಲೆಂಟ್ ಆಗಿಬಿಡ್ತದೆ. ಆವಾಗ ಯಾವಾಗ ಬುದ್ಧಿ ನ್ಯಾಯ ನಿರ್ಣಯ ಕೊಡೋದು ಬಂದ್ ಮಾಡಿಬಿಡ್ತದೆ, ಆವಾಗ ಮನಸ್ಸಿಂದೇ ದರ್ಬಾರ್ ನಡೆದು ಬಿಡ್ತದೆ. ಅವಾಗ ಏನಾಗ್ಬಿಡ್ತದೆ ಅಂದರೆ, ಮನಸ್ಸಿಗೆ ಏನು ಬರ್ತದೋ ಅಂಥ ಕರ್ಮಗಳನ್ನು ಮಾಡಿಬಿಡ್ತಾನೆ ಮನುಷ್ಯ. ಅವಾಗ ಹೇಳ್ತಾರೆ ನೋಡ್ರಿ ದೊಡ್ಡವರು, ನಿಮಗೆ ಹೇಳೋದು ಕೇಳೋರು ಯಾರೂ ಇಲ್ವಾ, ಅಥವಾ ನಿನಗೊಂದು ಚೂರಾದರೂ ಬುದ್ಧಿ ಬೇಡವಾ, ಇಂಥ ಕರ್ಮ ಮಾಡಬೇಕಾದ್ರೆ ನಿನ್ನ ಬುದ್ಧಿ ನಿನಗೆ ಹೇಳಿಲ್ವಾ, ಬುದ್ಧಿ ಎಲ್ಲಿಟ್ಟಿದ್ದಿ ಅಂತ ಕೇಳ್ತಾರೆ ವಿನಃ ಮನಸ್ಸು ಎಲ್ಲಿಟ್ಟಿದ್ದಿ, ಸಂಸ್ಕಾರ ಎಲ್ಲಿಟ್ಟಿದ್ದಿ ಅಂತ ಯಾರು ಕೇಳಲ್ರಿ. ಯಾಕೆಂದರೆ ನ್ಯಾಯ ನಿರ್ಣಯ ಕೊಡ್ತಕ್ಕಂಥ ಕೆಲಸ ಈ ಬುದ್ಧಿದಾಗಿರ್ತದೆ ವಿನಃ ಸಂಕಲ್ಪಗಳನ್ನು ಮಾಡುವಂಥ ಕೆಲಸ ಮನಸ್ಸಿಂದ ಆಗಿರ್ತದೆ. ಅದಕ್ಕೆ ಜನ, ನಮ್ಮ ಗುರುಗಳಿರ್ಬೋದು, ನಮ್ಮ ಹಿರಿಯರು ಇರ್ಬೋದು, ಎಲ್ಲ ಪ್ರತಿಯೊಬ್ಬರು ಬೈಯೋದು ಮನಸ್ಸಿಗೆ ಬೈಯಲ್ರಿ, ಬುದ್ಧಿಗೆ ಬೈತಾರೆ. ನಿನಗೆ ಅಷ್ಟು ಗೊತ್ತಾಗಲ್ವಾ, ನ್ಯಾಯ ನಿರ್ಣಯ ಯಾವ್ದು ಸರಿ, ಯಾವ್ದು ತಪ್ಪು, ಯಾವ್ದು ಮಾಡಬೇಕು ಯಾವ್ದು ಮಾಡಬೇಕು ಅಂತ ಗೊತ್ತಾಗಲ್ವೇನೋ ಅಂತ ಹೇಳ್ತಾರೆ. ಹಾಗಾಗಿ ಬುದ್ಧಿ ಏನು ಮಾಡಿಬಿಡ್ತದೆ ಅಂದರೆ, ನ್ಯಾಯ ನಿರ್ಣಯವನ್ನು ಕೊಟ್ಟರೂ ಸಹ ಮನಸ್ಸು ಅದನ್ನು ಸ್ವೀಕಾರ ಮಾಡಲ್ಲ. ಯಾಕೆಂದರೆ ಬುದ್ಧಿ ಸರಿಯಾದ ನ್ಯಾಯ ನಿರ್ಣಯ ಕೊಡ್ತದೆ, ಇದನ್ನು ಮಾಡಬಾರ್ದು ನೀನು ಅಂತ. ಆದರೆ ಯಾವಾಗ ಆ ಮನಸ್ಸು ಆ ಸಂಕಲ್ಪಗಳಿಗೆ, ಬುದ್ಧಿಯ ನಿರ್ಣಯಕ್ಕೆ don't care ಮಾಡಿ ತನ್ನ ಕರ್ಮಗಳನ್ನು ಮಾಡಿಬಿಡ್ತದೆ, ಆವಾಗ ಬುದ್ಧಿ ಸೈಲೆಂಟ್ ಆಗ್ತದೆ, ಸಂಸ್ಕಾರದ ಡಿಪಾರ್ಟ್ಮೆಂಟ್ನಲ್ಲಿ ರೆಕಾರ್ಡಿಂಗ್ ಆಗಿಬಿಡ್ತದೆ. ನೋಡಿ, ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ಒಂದು ಟೇಪ್ ರೆಕಾರ್ಡ್ ಇದೆ. ಇವತ್ತು ಎಲ್ಲ ನಾವು ವಿಜ್ಞಾನದ ಯುಗದಲ್ಲಿದ್ದೀವಿ, ಪರವಾಗಿಲ್ಲ. ನಿಮ್ಮ ಮೊಬೈಲಲ್ಲೇ ಆಗಲಿ ಅಥವಾ ಹಿಂದಿನ ಒಂದು ಕಾಲದಲ್ಲಿ ಟೇಪ್ ರೆಕಾರ್ಡ್ ಇರ್ತಿತ್ತು ಸಣ್ಣದು, ಅದಕ್ಕೆ ಬಟನ್, ಅದಕ್ಕೆ ಕ್ಯಾಸೆಟ್ ಹಾಕಿ ನೀವು ರೆಕಾರ್ಡ್ ಬಟನ್ ಒತ್ತಿಬಿಟ್ರೆ ಅದು ಹೇಳ್ತಾ ಇರುತ್ತೆ. ನೀವು ಚೆಂದಾಗಿ ಹಾಡು ಹೇಳಿದ್ರು ಅದು ರೆಕಾರ್ಡಿಂಗ್ ಮಾಡಿ ಕೇಳ್ತಿತ್ತು. ನೀವು ಸುಮ್ಮನೆ ಚೆನ್ನಾಗಿ ಒಳ್ಳೆಯ ಒಂದು ಮಹಾವಾಕ್ಯಗಳನ್ನು ಹೇಳಿದ್ರು ಕೂಡ ರೆಕಾರ್ಡಿಂಗ್ ಮಾಡ್ಕೊಂತಿತ್ತು. ಒಳ್ಳೇದು ಹೇಳಿದ್ರು ರೆಕಾರ್ಡಿಂಗ್ ಮಾಡ್ಕೊಂತಿತ್ತು. ನೀವು ಜೋರಾಗಿ ಯಾರಿಗಾದರೂ ಬೈದರು, ಅಸಭ್ಯವಾಗಿ ಬೈದರೂ ಕೂಡ ಅದು ರೆಕಾರ್ಡಿಂಗ್ ಮಾಡಿ ಕೇಳ್ತಿತ್ತು. ಕಾರಣ ಏನಂದರೆ ಅದ್ರದ್ದು ಕೆಲಸ ರೆಕಾರ್ಡಿಂಗ್ ಮಾಡ್ಕೊಳ್ಳೋದು. ಇವರು ಒಳ್ಳೇದು ಮಾತಾಡ್ತಾ ಇದ್ದಾರೆ, ರೆಕಾರ್ಡಿಂಗ್ ಮಾಡ್ಕೋಬೇಕು, ಇವರು ಕೆಟ್ಟದ್ದು ಮಾತಾಡ್ತಾ ಇದ್ದಾರೆ, ನಾನು ರೆಕಾರ್ಡಿಂಗ್ ಮಾಡ್ಕೋಬಾರ್ದು ಅಂತ ಅದಕ್ಕಿಲ್ಲ, ಅದ್ರ ಕೆಲಸ ಅದು ಮಾಡ್ತದೆ. ಹಾಗೆ ಈ ಸಂಸ್ಕಾರ ಅಂದ್ರೆ ಅದು ರೆಕಾರ್ಡಿಂಗ್ ಮಾಡ್ಕೊಳ್ಳೋ ಕೆಲಸ ಮಾಡ್ತದೆ. ಅದಕ್ಕೋಸ್ಕರವಾಗಿ ನಾವು ಎಂತೆಂಥ ಕರ್ಮಗಳನ್ನು ಮಾಡ್ತಾವೋ ಅದು ಕರ್ಮ ನಮ್ಮ ಆತ್ಮದಲ್ಲಿ ರೆಕಾರ್ಡಿಂಗ್, ಸಂಸ್ಕಾರದಲ್ಲಿ ರೆಕಾರ್ಡಿಂಗ್ ಆಗಿ ಹೋಗ್ತದೆ. ಆದರೆ ಈ ಮನಸ್ಸು, ಬುದ್ಧಿ, ಸಂಸ್ಕಾರ ಮೂರೂ ಸೇರಿ ಈ ಕಣ್ಣಿಗೆ ಕಾಣದಿರ್ತಕ್ಕಂಥ ಒಂದು ಆತ್ಮದಲ್ಲಿ ಅದು ಇದೆ. ಕೆಲವರು ಮತ್ತು ಆತ್ಮನೇ ಕಣ್ಣಿಗೆ ಕಾಣಲ್ಲ ಅಂದರೆ ಮತ್ತು ಮನಸ್ಸು, ಬುದ್ಧಿ, ಸಂಸ್ಕಾರ ಹೆಂಗೆ ಕಣ್ಣಿಗೆ ಕಾಣ್ತದ್ರಿ ಅಂತ ನೋಡಿ.
ಈ ಮನಸ್ಸು, ಬುದ್ಧಿ, ಸಂಸ್ಕಾರ ಅಂತಕ್ಕಂಥವು ಕಣ್ಣಿಗೆ ಕಾಣುವಂಥ ವಸ್ತುಗಳಲ್ಲ. ಈಗ ನೋಡಿ, ನೀವು ವೈಫೈ ಇದೆ, ಆ ವೈಫೈ ನಮಗೆ ಕಣ್ಣಿಗೆ ಕಾಣ್ತದ? ಬ್ಲೂಟೂತ್ ಇದೆ, ವೈರೇ ಇರಲ್ಲ. ಈಗ ನಮ್ದು ಇಲ್ಲಿ ಬ್ಲೂಟೂತಿನ ಕನೆಕ್ಷನ್ ಕೊಟ್ಟರೆ ಅಲ್ಲಿ ಹೋಗಿ ಆನ್ ಆಗಿರ್ತದೆ. ಯಾವ ರೀತಿ ಗೊತ್ತಾಗ್ತದೆ ನಮಗೇನು? ವೈರ್ ಇರ್ತದ, ಕಾಣಿಸ್ತದ? ಕಾಣಿಸಲ್ಲ. ಅದು ವಿಜ್ಞಾನದ ಸಾಧನಗಳ ಮುಖಾಂತರ ನಡೀತಕ್ಕಂಥ ಒಂದು ಪ್ರಕ್ರಿಯೆ, ಒಂದು ಕ್ರಿಯೆ ಅದು ಹಂಗಾಗ್ತದೆ. ಹಾಗೆ ಇದು ಸೈನ್ಸು, ಇದು ಸೈಲೆನ್ಸ್. ಆತ್ಮದು ಕೂಡ ಆತ್ಮ ಚಿಕ್ಕದಾಗಿದೆ, ಕಣ್ಣಿಗೆ ಕಾಣಲ್ಲ. ಆದರೆ ಈ ಚಿಕ್ಕದಾಗಿರ್ತಕ್ಕಂಥ ಆತ್ಮದಲ್ಲಿ 5000 ವರ್ಷದ ನಾಟಕದ ಒಂದು ಪಾತ್ರ ಇದರಲ್ಲಿ ರೆಕಾರ್ಡಿಂಗ್ ಆಗಿ ಆತ್ಮದಲ್ಲಿ ರೆಕಾರ್ಡ್ ಆಗಿರ್ತಕ್ಕಂಥ ಸಂಸ್ಕಾರ ಏನಿರ್ತದೆ, ಆ ಸಂಸ್ಕಾರಕ್ಕೆ ತಕ್ಕಂಗೆ ನಾವು ಜನ್ಮಗಳನ್ನು ಪಡ್ಕೊಳ್ತಾ ಬರ್ತೇವೆ. ನೋಡಿ, ಒಳ್ಳೆ ದೇವತಾ ಸಂಸ್ಕಾರವನ್ನು ಪಡ್ಕೊಂಡಿದ್ರೆ ಸತ್ಯುಗದಲ್ಲಿ ಬರ್ತೇವೆ, ಅದಕ್ಕಂತೂ ಸ್ವಲ್ಪ ಕಡಿಮೆ ಇತ್ತಂದರೆ ತ್ರೇತಾಯುಗದಲ್ಲಿ ಬರ್ತೇವೆ, ಅದಕ್ಕಂತೂ ಕಡಿಮೆ ಇತ್ತಂದರೆ ದ್ವಾಪರಯುಗದಲ್ಲಿ ಬರ್ತೇವೆ, ಅದಕ್ಕಂತೂ ಕಡಿಮೆ ಇತ್ತಂದರೆ ಕಲಿಯುಗದಲ್ಲಿ ಬರ್ತೇವೆ. ಇದೇ ಕಲಿಯುಗನೇ ಲಾಸ್ಟ್, ಗೊತ್ತಾ? ಆದರೆ ಅದಕ್ಕೆ ವರ್ತಮಾನ ಸಮಯದಲ್ಲಿ ಪರಮಾತ್ಮ ಬಂದುಬಿಟ್ಟು ನಾವೆಲ್ಲ ಆತ್ಮಗಳಿಗೆ ಮತ್ತೆ ಪುನಃ ಇನ್ನೇನು ಈ ಭಾರತದಲ್ಲಿ ಮತ್ತೆ ಪುನಃ ದೈವಿ ಸಾಮ್ರಾಜ್ಯ ಸ್ಥಾಪನೆ ಆಗುವಂಥ ಸಮಯ ಹತ್ರ ಬರ್ತಾಯಿದೆ. ನೋಡಿ, ಅದೆಲ್ಲ ಇವತ್ತು ನಮ್ಮ ಎದುರುಗಡೆ ಕಾಣ್ತಾಯಿದ್ವಿ. ಹಿಂದೂ ರಾಷ್ಟ್ರ ಮಾಡಬೇಕು ಅಂತ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಹಿಂದೂ ರಾಷ್ಟ್ರ ಆಗಬೇಕು ಅಂತ ಒಂದು ಸಂಕಲ್ಪ ತೊಗೊಂಡಿದ್ದಾರೆ. ಅದಕ್ಕೆ ತಕ್ಕಂಗೆ ಯಾರು ಈ ಹಿಂದೂ ರಾಷ್ಟ್ರವನ್ನು ಮಾಡಲಿಕ್ಕೆ ಪ್ರಾಬ್ಲಮ್ ಮಾಡ್ತಿದ್ದಾರೆ, ವಿಘ್ನಗಳನ್ನು ಹಾಕ್ತಿದ್ದಾರೆ, ಅವರು ವರ್ತಮಾನ ಸಮಯದಲ್ಲಿ ಏನೇನು ಆಗ್ತಾಯಿದ್ದಾರೆ ಅಂತ ನಮಗೆ ವಿಜ್ಞಾನದ ಸಾಧನೆಗಳಲ್ಲಿ ಟಿವಿಯಲ್ಲಿ, ಯೂಟ್ಯೂಬ್ನಲ್ಲಿ, ಫೇಸ್ಬುಕ್ಕು, ವಾಟ್ಸಪ್ಪು, ಇನ್ಸ್ಟಾಗ್ರಾಮು ಇದ್ರಾಗೆಲ್ಲ ನಿಮಗೆ ಗೊತ್ತಾಗ್ತದೆ. ನಾವೇನು ಅದನ್ನು ಹೇಳ್ಬೇಕಾಗಿಲ್ಲ. ಅಂಥವ್ರ ಪರಿಸ್ಥಿತಿ ಏನಾಗ್ತದೆ ಅಂತ ಹೇಳುವ ಉದ್ದೇಶ ಇಷ್ಟೇ. ಹಿಂದೂ ರಾಷ್ಟ್ರವನ್ನು ಮಾಡ್ತಕ್ಕಂಥವ್ರು ಯಾವುದೋ ಒಬ್ಬ ವ್ಯಕ್ತಿ, ಸ್ಥೂಲವಾಗಿರ್ತಕ್ಕಂಥ ವ್ಯಕ್ತಿ ಅಲ್ಲ, ಹಿಂದೂ ರಾಷ್ಟ್ರ ಅಲ್ಲ, ಅದು ಸನಾತನ ಧರ್ಮ, ಆದಿ ಸನಾತನ ದೇವಿ ದೇವತಾ ಧರ್ಮವನ್ನು ಇವತ್ತು ಪರಮಾತ್ಮ ಓಂ ಮಂಡಳಿಯಲ್ಲಿ ಬಂದು ಓಂ ಮಂಡಳಿ ಮುಖಾಂತರ ಅಂತಹ ದೇವತಾ ರಾಜ್ಯವನ್ನು ಪರಮಾತ್ಮ ಸ್ಥಾಪನೆ ಮಾಡ್ತಾಯಿದ್ದಾನೆ. ವ್ಯಕ್ತಿಗಳೇ ಯಾರಾದರೂ ಅದನ್ನು ಮಾಡೋಕ್ಕೋದ್ರೆ ಪ್ರಾಬ್ಲಮ್ ಮಾಡ್ಬೋದು, ಆದರೆ ಪರಮಾತ್ಮನೇ ಯಾರನ್ನು ನಾವು ದೇವರು, ಭಗವಂತ, ಪರಮಾತ್ಮ, ಆಮೇಲೆ ಗಾಡ್, ಅಲ್ಲಾಹ, ಖುದಾ, ಜೆಹೋವಾ ಅಂತ ಕರಿತೇವೋ ಅಂತಹ ಪರಮಾತ್ಮ ಮಾಡ್ತಕ್ಕಂಥ ಕಾರ್ಯದಲ್ಲಿ ಯಾರಾದರೂ ವಿಘ್ನಗಳು ಹಾಕ್ಲಿಕ್ಕೆ ಆಗ್ತದಾ? ಇಂಪಾಸಿಬಲ್. ಒಂದು ವೇಳೆ ಅವ್ರು ಏನಾದರೂ ವಿಘ್ನಗಳನ್ನು ಹಾಕ್ತೀನಿ ಅಂತ ಏನಾದರೂ ಮಾಡಿದರೆ ಅವರೇ ವಿಘ್ನಗಳಾಗಿ ಹೋಗಿಬಿಡ್ತಾರೆ. ಯಾಕೆಂದರೆ ಇದು ಪರಮಾತ್ಮನ ಕಾರ್ಯ. ಭಗವಾನ್ ಕೆ ಘರ್ ಮೇ ಅಂಧೇರೆ ದೇರೆ ಲೇಕಿನ್ ಅಂಧೇರ್ ನಹಿ. ಲೇಟ್ ಆಗ್ಬೋದು, ಆದರೆ ಪರಮಾತ್ಮನ ಮನೆಯಲ್ಲಿ ಲೇಟ್ ಆಗ್ತದೆ, ಆದರೆ ಕತ್ಲಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ತಪ್ಪನ್ನು ಮುಚ್ಚಿಡ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತಲ್ಲ ನಾಳೆ ಅಂಥವ್ರಿಗೆ ವಿಘ್ನಗಳನ್ನು ಹಾಕಂಥವ್ರಿಗೆ ಪರಮಾತ್ಮನ ಕಾರ್ಯದಲ್ಲಿ, ವಿಶ್ವ ಪರಿವರ್ತನಾ ಕಾರ್ಯದಲ್ಲಿ, ದೇವತಾ ಸಾಮ್ರಾಜ್ಯ ಸ್ಥಾಪನೆ ಆಗುವಂಥ ಕಾರ್ಯದಲ್ಲಿ ಯಾರೆಲ್ಲ ವಿಘ್ನಗಳನ್ನು ಹಾಕ್ತಾರೆ ಅಂಥವ್ರಿಗೆ ಪರಮಾತ್ಮ ಸಮಯಕ್ಕನುಸಾರವಾಗಿ, ಪರಿಸ್ಥಿತಿಗನುಸಾರವಾಗಿ ಅವರಿಗೆ ಯಾವ ರೀತಿ ಬುದ್ಧಿವಾದ ಹೇಳ್ತಾರೋ ಅಥವಾ ಶಿಕ್ಷೆ ಕೊಡ್ತಾರೋ ಅಥವಾ ಶಿಕ್ಷಣ ಕೊಡ್ತಾರೋ ಅದು ಆ ಪರಮಾತ್ಮನಿಗೆ ಬಿಟ್ಟಿದ್ದು.
ಅದಕ್ಕೋಸ್ಕರವಾಗಿ ಸದಾಕಾಲ ನಾವು ಒಳ್ಳೆಯ ಕರ್ಮಗಳನ್ನು ಮಾಡೋಣ, ನಿರಂತರವಾಗಿ ಓಂಕಾರವನ್ನು ಮಾಡ್ತಾ ಹೋಗೋಣ. ಯಾಕೆಂದರೆ ಈ ಓಂಕಾರವನ್ನು ಮಾಡೋದ್ರಿಂದ ನಮಗೆ ಇಷ್ಟು ಶಕ್ತಿ ಬರ್ತದೆ ಆತ್ಮನಿಗೆ. ಈಗಾಗಲೇ ಕೆಲವರು ಅದನ್ನೆಲ್ಲ ಅಭ್ಯಾಸ ಮಾಡ್ತಾ ಇರ್ಬೋದು. ಯಾರೆಲ್ಲ ಇಲ್ಲಿವರೆಗೆ ಅಭ್ಯಾಸ ಮಾಡಿಲ್ಲ, ದಯವಿಟ್ಟು ಇನ್ನು ಮುಂದಾದರೂ ಅಭ್ಯಾಸ ಮಾಡಿ. ಯಾಕೆಂದರೆ ಓಂಕಾರವನ್ನು ಮಾಡಿದಷ್ಟು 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 ಏನಾಗ್ತದೆ ಅಂದರೆ ಆತ್ಮದಲ್ಲಿ ಶಕ್ತಿ ಬರ್ತಾ ಹೋಗ್ತದೆ. ಅದರಲ್ಲಿ ನಾವು ಓಂಕಾರವನ್ನು ಮಾಡ್ತಾನೆ ಇರ್ತೀವಿ, ಒಂದು ಕಡೆಗೆ ಸುಳ್ಳು, ಮೋಸ, ವಂಚನೆ, ಈರ್ಷೆ, ದ್ವೇಷ ಇಟ್ಕೊಂಡ್ರೆ ನಾವು ಇಡೀ ದಿನ 24 ತಾಸು ಕೂತ್ಕೊಂಡು ಓಂಕಾರ ಮಾಡಿದರೂ ಏನೂ ಲಾಭ ಇಲ್ಲ. ಹೆಂಗೆ ಅಂದರೆ, ಒಂದು ಕೊಡಪನ ತುಂಬಿದಿರಿ, ಅದಕ್ಕೆ ನೀರು ತುಂಬಿದಿರಿ, ಕೆಳಗಡೆ ಒಂದೆರಡು ಹೋಲ್ ಮಾಡಿಬಿಟ್ಟಿದ್ರಿ, ಅವಾಗ ನೀವು ಎಷ್ಟು ನೀರು ತುಂಬಿದರೂ ನೀರು ಖಾಲಿ ಆಗ್ತದೆ. ಹಾಗೆ ನಮ್ಮಲ್ಲಿ ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಇನ್ನೊಬ್ಬರನ್ನ ತುಳಿಬೇಕು, ಇನ್ನೊಬ್ಬರನ್ನ ಹೀಯಾಳಿಸ್ಬೇಕು, ಇನ್ನೊಬ್ರನ್ನ ತುಳಿದು ನಾನು ಮ್ಯಾಲೆ ಬರಬೇಕು ಅಂತಕ್ಕಂಥ ಏನಾದರೂ ಮನೋಭಾವನೆ ನಮ್ಮಲ್ಲಿದ್ದರೆ 100% ಹೇಳ್ತೀನಿ, ನೀವೆಷ್ಟು ಓಂಕಾರ ಮಾಡಿದರೂ ಲಾಭ ಇಲ್ಲ. ಭಲೆ ಅವ್ರು ಮಾಡ್ಬೋದು, ಕುತ್ಕೊಂಡು ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ ಓಂಕಾರ ಮಾಡ್ಬೋದು, ಆದರೆ ಮನಸ್ಸು ಶುದ್ಧ ಇಲ್ಲ ಅಂದರೆ ನೋಡಿ, ಮನಸ್ಸು ಅಂದರೆ ಒಂದು ಹೊಲ ಇದ್ದಂಗೆ. ಆ ಹೊಲ ಎಷ್ಟು ಸ್ವಚ್ಛ ಇರ್ತದೆ ಅಷ್ಟು ಬೆಳೆ ಚೆನ್ನಾಗಿ ಬರ್ತದೆ. ಹಾಗೆ ನಮ್ಮ ಮನಸ್ಸು ಅಂತಕ್ಕಂಥದ್ದು ಕೂಡ ಒಂದು ಹೊಲದ ಸಮಾನ. ಇಲ್ಲಿ ಸಂಕಲ್ಪ ಅಂದ್ರೆ ಒಂದು ಬೀಜ. ಅದಕ್ಕೋಸ್ಕರವಾಗಿ ಈ ಓಂಕಾರವನ್ನು ಎಷ್ಟೆಷ್ಟು ನೀವು ಮಾಡ್ತಾ ಹೋಗ್ತೀರೋ ಶುದ್ಧ ಮನಸ್ಸಿಂದ, ನಿರ್ಮಲ ಮನಸ್ಸಿನಿಂದ, ಪವಿತ್ರ ಮನಸ್ಸಿಂದ ನೀವು ಓಂಕಾರ ಮಾಡಿ, ಯಾವುದೇ ಫಲಾಪೇಕ್ಷೆಗಳನ್ನು ಇಟ್ಕೊಳ್ಳದೆ ನೀವು ಮಾಡಿ ನೋಡಿ, ಆವಾಗ ನಿಮಗೆ ಓಂಕಾರಕ್ಕೆ ಎಷ್ಟೊಂದು ಶಕ್ತಿ ಬರ್ತದೆ. ಒಂದು ವೇಳೆ ಅದಕ್ಕೆ ಏನಾರು ವಿರುದ್ಧವಾಗಿ ಮಾಡಿದ್ರೆ ಅಂದರೆ ಅದು ಓಂ ನಮಃ ಶಿವಾಯ ಮೈನಸ್ ಆಗ್ತಾ ಹೋಗ್ತದೆ. ತುಂಬ್ಕೊಳ್ತೀರಿ, ತುಂಬ್ಕೊಳ್ಳಲ್ಲ ಅಂತಲ್ಲ, ಆದರೆ ಆ ಓಂಕಾರದಿಂದ ನಿಮಗೆ ಏನು ಆಗಬೇಕಾಗಿತ್ತು ಬೆನಿಫಿಟ್ಟು ಅದು ನಿಮಗೆ ಆಗಕ್ಕೆ ಸಾಧ್ಯ ಇಲ್ಲ. ಅದಕ್ಕೇನು ಮಾಡಿಬಿಡ್ತಾರೆ ಅಂದರೆ, ಏನೋ ಪ್ರತಿದಿನ ಕೆಲವ್ರು ಹೇಳ್ತಾ ಇರ್ತಾರೆ, ನಾವು ಮಾಡ್ತೀವಿ ಆದರೆ ನಮಗೇನೂ ಅನ್ನಿಸ್ತಲ್ಲ, ನಾವು ಇಷ್ಟೆಲ್ಲ ಅಭ್ಯಾಸ ಮಾಡ್ತೀವಿ, ಬೆಳಗ್ಗೆ ಮಾಡ್ತೀವಿ, ಸಂಜೆ ಮಾಡ್ತೀವಿ ಅಂತ ಹೇಳ್ತಾರೆ, ನಮಗೇನೂ ಅನುಭವ ಆಗಲ್ಲ ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ಒಳಗಡೆ ಏನೋ ಒಂದು ಮನಸ್ಸಿನಲ್ಲಿ ಒಂದು ಸಂಕಲ್ಪ ಇಟ್ಕೊಂಡಿರ್ತಾರೆ, ಆಸೆ ಇರ್ತದೆ, ವ್ಯಕ್ತಿ, ವೈಭವ, ವಸ್ತುಗಳ ಮೇಲೆ ಲಗಾವಿರ್ತದೆ. ಹಾಗಾಗಿ ನಮಗೇನಾಗ್ತದೆ ಅಂದರೆ ಅದು ನಮ್ಮಲ್ಲಿ ಏಕಾಗ್ರತೆಯೂ ಬರಲ್ಲ, ಓಂಕಾರವನ್ನು ಮಾಡಲಿಕ್ಕೆ ನಮಗೆ ಬಹಳ ಕಷ್ಟ ಆಗ್ತದೆ ಅಂತಕ್ಕಂಥ ವಿಚಾರಗಳನ್ನು ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ನಾನು ಮುಕ್ತಾಯ ಮಾಡ್ತಾಯಿದ್ದೀನಿ. ಮತ್ತು ಇಂಥ ಒಂದು ಆಧ್ಯಾತ್ಮಿಕ ವಿಚಾರಗಳನ್ನು ತಗೊಂಡು ನಾನು ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ಆತ್ಮೀಯರೇ, ಅಲ್ಲಿವರೆಗೆ ನೀವೆಲ್ಲರೂ ಸಹ ಈ ಒಂದು ಸಂಚಿಕೆಯನ್ನು ನೋಡ್ತಾ ಇರ್ರಿ, ಜೊತೆಗೆ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಇದರ ಎಲ್ಲದರ ಜೊತೆಗೆ ಮುಖ್ಯವಾಗಿ ಏನಪ್ಪ ಅಂತಂದರೆ ಓಂಕಾರ ಮಾಡೋದು ಮಾತ್ರ ಮರಿಬೇಡಿ. ಯಾಕೆಂದರೆ ಓಂಕಾರ ಮಾಡೋದ್ರಿಂದಲೇ ನಿಮಗೆ ಬ್ಯಾಟ್ರಿ ಚಾರ್ಜ್ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಯಾರಿಗೆಲ್ಲ ಇನ್ನೂ ಹೀಗೆ ವಿಷಯಗಳು ಗೊತ್ತಿಲ್ಲ, ದಯವಿಟ್ಟು ನಿಮ್ಮ ಹತ್ತಿರದ ಓಂ ಮಂಡಳಿಗೆ ಹೋಗಿ, ನಿಮ್ಮ ಊರಿನಲ್ಲಿರ್ತಕ್ಕಂಥದಕ್ಕೆ. ಯಾರಿಗೆ ಆ ಊರಲ್ಲಿ ಓಂ ಮಂಡಳಿ ಇಲ್ಲ, ದಯವಿಟ್ಟು 9113924475, 8951588026ಗೆ ಫೋನ್ ಮಾಡಿ. ಸಂಪೂರ್ಣವಾಗಿ ಓಂಕಾರದ ಬಗ್ಗೆ, ಆತ್ಮದ ಬಗ್ಗೆ, ಪರಮಾತ್ಮ ಬಗ್ಗೆ, ಸೃಷ್ಟಿ ಚಕ್ರದ ಬಗ್ಗೆ, ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ದೇವ, ಜೀವ, ಜಗತ್ತು, ವರ್ತಮಾನ, ಭೂತ, ಭವಿಷ್ಯದ ಎಲ್ಲ ತ್ರಿಕಾಲ ಜ್ಞಾನದ ಬಗ್ಗೆ ಪರಮಾತ್ಮ ಓಂ ಮಂಡಳಿಯಲ್ಲಿ ಶಿಕ್ಷಣ ಕೊಡ್ತಾ ಇದ್ದಾನೆ. ಆ ಶಿಕ್ಷಣವನ್ನು ನಾನೀಗ ಮೇಲ್ಗ ಹೇಳಿದಿರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಶಿಕ್ಷಣವನ್ನು, ಜ್ಞಾನವನ್ನು ಉಚಿತವಾಗಿ ಪಡ್ಕೊಳ್ರಿ. ಯಾವುದೇ ರೀತಿಯ ಡೊನೇಷನ್ ಆಗಲಿ, ಫೀಸ್ ಆಗಲಿ ಯಾವುದೂ ಇಲ್ಲ. ಎಲ್ಲರೂ ಓಂಕಾರ ಮಾಡಿರಿ, ಎಲ್ಲ ರೋಗಗಳಿಂದ ಮುಕ್ತರಾಗಿ ಒಳ್ಳೆಯ ಆರೋಗ್ಯ ಪಡ್ಕೊಳ್ಳಿ ಅಂತಕ್ಕಂಥ ಹೇಳ್ತಾ ಇವತ್ತು ಸಂಚಿಕೆ ಮುಗಿಸ್ತಾನೆ. ಓಂ ನಮಃ ಶಿವಾಯ. ಎಲ್ಲರಿಗೂ ಒಳ್ಳೆಯದಾಗಲಿ.